ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ಇಲ್ಲದೆ ಬೇಗ ಬಂದು ಬಿಡಬ್ಯಾಡು ಮಾಮನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಬಿಡಬ್ಯಾಡು ಮಾಮನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ಇಲ್ಲದೆ ಬೇಗ ಬಂದು ಬ್ಯಾಡಂದು ಬಿಡಬ್ಯಾಡು ಮಾಮನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಬಿಡಬ್ಯಾಡು ಮಾಮನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಏಯ್, ಗಡಗಡನ ಬಾರೋ ಯಪ್ಪ. ಹೋಗಿ ಹೋಗಿ ನಮ್ಮವ್ವ ಅಪ್ಪ ಶಿವ ಶಿವ ಎಂಥದಕ್ಕೆ ಗಂಟ ಹಾಕಿದ್ರಿ ಅಂತೀನಿ. ಯವ್ವ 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 ಯವ್ವ, ನಾ ಹೆಂಗೆ ಬಾಳಲೆ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ? ಯವ್ವ ಯವ್ವ, ನಾ ಹೇಗೆ ಬಾಳಲೆ, ಇಂಥ ಗಂಡ ಕೂಡ ಹೇಗೆ ಬಾಳಲೆ? ತಲೆ ಕೆಡಿಸ್ತಾ ತಲೆ ಕೆಡಿಸ್ತಾ ಬರೇ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗೆಂಗೋ ಆಗತೈತೆ.
ಆಗ್ತಿರ್ಬೇಕಪ್ಪ, ಆಗ್ತಿರ್ಬೇಕು. ಅಲ್ಲ, ಇಷ್ಟೊತ್ತಾಗ ನನ್ನ ಹೊಟ್ಟಾಗ ಮಕ್ಕಳಾಗಿದ್ವು ಅಂದ್ರ ನಮ್ಮಿಬ್ರದ್ದು ಮೊಮ್ಮಕ್ಕಳನ್ನ ಕಾಣೋ ವಯಸ್ಸು. ಇನ್ನು ಯಾವಕ್ಕಿನ್ ನೋಡಿ ಏನೇನ್ ಹಾಕೋತೋ ನಿನ್ ಹೆಣ ಇರ್ಲಿ, ನಮ್ಮ ಮನಸ್ಸಾಗ ಅಷ್ಟೇನೆ.
ಎಲ್ಲಿ ಏನಾಕತ್ತ ಅಲ್ಲಿಂದ ಹೊಯ್ಕೋತ ಬೆನ್ನ ಹತ್ತಾಕತ್ ನಂಗ ಪಿರಿ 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 ಹೊಂಟಿಯಲ್ಲ ಮುಂದ.
ಹೌದೌದು, ನೀನ್ ಹಿಂಗ ನರ ಸತ್ತರಂಗ್ ಬಂದ್ರ ನಾನಾರ ಏನ್ ಮಾಡ್ಲಿ? ಅಲ್ಲಿ ದ್ಯಾಮವ್ವ ಹೋಗಕ್ ಹೊತ್ತಾಗತ್ತ, ಅವಾಗಿದ್ರ ಲಾಭ ಲಾಭ ಹೊಯ್ಕೊಳಗತ್ತ ಗೊತ್ತಾಗಿಲ್ಲ.
ಏಯ್, ಬರೇ ದ್ಯಾಮವ್ವ ದುರ್ಗವ್ವ ಲಕ್ಕವ್ವ ಲಗಮವ್ವ ಇದ ಆತ್ ನಿನ್ನ ಬಾಳೆ. ನೀ ಯಾವಾಗ ಆಗುದ್ಲೇ ನವ್ವ?
ಏನ್ ಮಾಡ್ಲಿ ಬಿಡು ಮಾರಾಯ, ಮಕ್ಕಳಾಗೋದ್ರ ಸಲುವಾಗಿ ನಾ ಮಾಡಿದ ಪ್ರಯತ್ನ ಒಂದ ಎರಡ.
ಅಂತದ ಮಕ್ಕಳ ಸಂಬಂಧ ಏನೇನ್ ಮಾಡ್ತೀನಿ?
ಯವ್ವ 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 ಯವ್ವ, ಯಾಕ ನಿನಗೇನು ಗೊತ್ತಿಲ್ಲ ನಾ ಏನೇನ್ ಮಾಡೀನಿ ಅಂತೇಳಿ?
ನನಗೇನ್ ಏನ್ ಗೊತ್ತಿರ್ತೈತಿ, ಸುಡುಗಾಡ ಮನ್ಯಾಗ ಬರೀ ಒಳಚಲ್ಕ ಹಾಕಿ ನಿನಗೆ ಯಾವಾಗ ಬೇಕು ಅವಾಗ ಬಡಿತಿ, ಮಾತು ಹೊರಗೆ ತೊಗೊಂಬರ್ತಿ.
ನೋಡ್ರಿ ಎಷ್ಟು ಚಂದ ಹೇಳ್ತಾನ, ಗಂಡ ಹೆಂಡತಿ ಕೂಡಿ ಪ್ರಯತ್ನ ಮಾಡಿದ್ರೆ ಮಕ್ಕಳಾಗ್ತಾವು ಅನ್ನೋ ಖಬರ ಇವನಿಗಿಲ್ಲ.
ನನಗ ಕಬರಿದ್ದ ಮನ್ಯಾಗ ಐತಿ, ಬರೇ ಹತ್ತಿ ನೋಡೊಂದು ಹಾದ್ಯಾಗ ಕಲ್ಲು ಬಿದ್ರು ಅದಕ್ಕೂ ಪೂಜೆ ಮಾಡೋದನ್ನ ಐತಿ. ಒಬ್ರು ಯಾರು ಹೇಳ್ರ ಹ್ಞೂ ಬರೀ 10 ಮನಿಗ್ರ ಸಾಕ್ರಿ, ಬರೀ ಅಲ್ಲಿ ದೇವ್ರ ಹೇಳ್ತಾರ ಇಲ್ಲಿ ದೇವ್ರ ಹೇಳ್ತಾರ.
ಮತ್ತಿನ್ನೇನ್ ಮಾಡೋದ್ರಿ? ಇಲ್ಲಿ ಕೆಲಸ ಹೊಂಡಲಿಲ್ಲ ಅಂದ್ರ ಆ ದೇವ್ರ ಹತ್ರ ನಮ್ ಕೆಲಸ ಪಾಸ್ ಆಕತ್ತೇನೋ ಅಂತ ಕೇಳ್ಕೊಳಕ್ ಹೋಗ್ತಾರೆ. ನಮ್ಮ ಕರ್ಮಕ್ಕ ನಮ್ಮಪ್ಪ ಇಂಥದ್ದನ್ನ ಜೋರ ಮಾಡಿಟ್ಟ, ಮತ್ತ ಅವನ ಕೈ ಹಿಡಿಬೇಕೀಗ ನಂದು.
ನಡಿ ದೇವ್ರ ದೇವ್ರ ಕೈ ಹಿಡಿಯವಂಗೆ ಅದಕ್ಕ ಒಟ್ಟು ಓಡಾಡಕತ್ತಿ.
ಹಾ, ಮತ್ತ ಹೊಳ್ಯಾಗ ಹೋಗಿ ಅಂತರ್ಗಂಗೆ ಬಿಟ್ಟು ಬಂದೆ, ಹಣಮಪ್ಪಗ ಎಣ್ಣೆ ಕೊಟ್ಟು ಬಂದೆ, ಹಾವು ತಿಂದೆ, ಚೋಳ ತಿಂದೆ.
ಏನೇನು ಮಾಡಿದೆ? ಗಟ್ಟಿ ಕೊಟ್ಟಿ.
ಅಷ್ಟೇ ಯಾಕೋ ಮಾರಾಯ, ಓಣ ಗಡ್ಡಾಡ ಮಕ್ಕಳ ಬೇನ್ ಮೇಲೆಲ್ಲ ಕ್ಯಾರ್ ಹಾಕಿದೆ.
ಹಾ,
ಆದ್ರೂ ನನ್ನ ಹೊಟ್ಟೆ ಒಂದು ಹುಳಾರ ಹುಟ್ಟಬೇಕು.
ಈಗ ಓನ್ಯಾಡ ಅಡ್ಡಾಡ್ತಾರಲ್ಲ ಮಕ್ಕಳ ಬೆನ್ನ ಮ್ಯಾಲ ಕ್ಯಾರ್ ಹಾಕಿರ ಮಕ್ಕಳ ಅಂತ ಹೇಳಿದಕ್ಕೆ ಯಾವಾಗ ಯಾಕೆ ಭೂಮಿಗೆ
ಬಾಯಿ ಬಿಗಿ ಹಿಡ್ದ ಮಾತಾಡ ಬೈಲಾಣ, ಕೆಳಗ್ ಹಾಕಿ ಕಚ ಪಚ ತುಳಿದು ಬಿಡೋ ಮಗಳ ನಾನು.
ಅವಾಗ ಯಾಕೆ? ಯಾಕ ನಿಮ್ಮ ಅವ್ವ ಅಲ್ಲಾಕಿ ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕಿ.
ನಮ್ಮ ಮಾವ ಹೇಳ, ನಮ್ಮ ಮಾವ ಓಡಾಡ್ತಾ ನಮ್ಮ ದೆವ್ವ ಅಂದ್ರ ಅಂತದೇನ್ ಮಾಡ್ತಾ ಏನ್ ಮಾಡ
ಏ ಮೊನ್ನೆ ಮಾಡ್ಯಾಳಲ್ಲ ಆಕಿ. ನಿನಗೆ ಮೊನ್ನೆ ಹೊಸ ಸೀರೆ ಕೊಡ್ಸಿನಲ್ಲ ಜಾತ್ರ್ಯಾಗ, ನೀ ತವ್ರ ಮನಿಗೆ ಹೊದ ಕರ್ಯಾಕಂತ ಮೊನ್ನೆ ಬರ್ಗುಡ್ದ ಅದ ಸೀರೆ ಉಟ್ಕೊಂಡ್ ಆಕ ಮೋತ್ಯಾಗ ಹಿಂಗ್ ನಿಂತಿದ್ಲಕಿ.
ಬಂದ
ಎಲ್ಲಿ ನೀನ ಆಮೇಲೆ ಹೋಗಿ ಗಪ್ಪಕ್ಕನ ಹಿಂದೆ ತೆಕ್ ಹಾಕಿಪ್ಪ.
ಯವ್ವ ಕಟ್ಟಿ ಬಡಿಸ್ಕೊಂಡು ಸುಮ್ಮನಿದ್ಲ ನಮ್ಮವ್ವ.
ಎಲ್ಲಿ ಸುಮ್ಮ ಇರ್ತಾಳ, ಲಬ ಲಬ ಹೋಗ್ಕೊಂಡ್ ಓಣ್ಯಾಗ ಮಂದಿನೆಲ್ಲ ಕೂಡಿಸಿ ಬಿಟ್ಲ.
ಪುಣ್ಯ ಬಿಟ್ಟಾಳ, ಬ್ಯಾರೆ ಯಾವಕ್ರಾಗಿದ್ರೆ ಕಾಲ್ ಕಾಲ್ ಮರಿ ಹರಿಯಂಗ ಹೊಡಿತಿದ್ವಿ.
ನಿಮ್ಮ ಓಣ್ಯಾಗೆಲ್ಲ ಪರಿಚಯ ಐತಿ, ನಾನು ಬಿಟ್ರೆ ಚಲೋ, ಎಲ್ಲಾರು ಸಣ್ಣ ಅಲ್ಲೇ ಕಡಿತಿದ್ರು ನಾನು.
ಸಣ್ಣಗೆ ಕಡಿತಿರ್ಬೇಕ. ಏಯ್ ಮಾನ್ಗೇಡಿ, ನಮ್ಮ ಅವ್ವಗಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡೇನ?
ಹಾ ಮತ್ತ ಹಾ ದೊಡ್ಡ ಬುದ್ಧಿ ಐತಿ, ಅದಕ್ಕ ಹೇಳಾಕೆ.
ಏನಂತ?
ಹಾವು ತಿನ್ನ ಹಾವ ಚೋಳ ತಿಂದ್ರ ಮಕ್ಳಕ್ಕವ.
ಮಕ್ಕಳ ಹಡಿಯಾಕೋ, ಮಕ್ಕಳ ಹಡಿಯಾಕ
ನೀ ಹಾವ ಚೋಳ ತಿಂದ್ರ ಮಕ್ಳ ಆಗಂಗಿಲ್ಲ.
ಆಕವಂತೂ
ಏ ನಾನ್ ಸತ್ತ ಹೋಗ್ತೇನೆ ನೌಂದಿ ಸತ್ತ ಹೋಗಿ.
ಸಾಯ್ತೀನ ನೋಡಿರಿ, ನಾ ಸತ್ರು ಚಿಂತೆ ಇಲ್ಲಪ್ಪ, ಆದ್ರೆ ನಾ ಮಾತ್ರ ಮಕ್ಕಳ ಹೊಡೆದ ಸಾಯ್ಬೇಕು.
ಆ ಅಬ್ಬಬ್ಬಬ್ಬ, ಇಂಥ ಹೆಂಡತಿ ಯಾರು ಸಿಗ್ತೈತೆ ಅಪ್ಪ?
ಯಾರಿಗದ
ಯಾವ ಜನ್ಮದ ಪುಣ್ಯ ಮಾಡಿದ್ರೆ ಆಮೇಲೆ ನಾನು ಮದುವೆ ಆಗಾಕ ನಾನು
ಏಳೇಳು ಜನ್ಮದ ಪುಣ್ಯ ಮಾಡಿ ನನ್ನ ಕಟ್ಕೊಳಾಕ.
ಎಲ್ಲಾರ್ಗಿಂತ ಒಂದ್ ಜನ್ಮ ಹೆಚ್ಚ 8 ಜನ್ಮದ ಮಾಡಿರ್ಬೇಕು ನಾನು. ನೀನ್ ಏನು ಕಟ್ಕೊಂಡ ನೋಡ್ರಲ್ಲೇ, ಒಟ್ಟ ಸತ್ರು ಪರವಾಗಿಲ್ಲ ಆಕೆ, ಒಟ್ಟ ಮಕ್ಕಳ ಹಡ್ದ ಸಾಯ್ಕಿನಿ.
ಹೌದು.
ಅಕಸ್ಮಾತ್ ಮಕ್ಳು ಆಗ್ಲಿಲ್ಲ ತಿಳ್ಕೊರಿಕೆ, ಈಗ ಸತ್ತ ಮ್ಯಾಲ ಹೋಗಿರ್ತಾಳೆ. ಈಗ ಸತ್ ನಂತರ ಮತ್ತೊಂದು ಮದುವೆ ಆಗೋದ್ನ ಆಕೆ ಹೊಟ್ಲೆ ಮಕ್ಳು ಓಡ್ತಾವ, ಅಲ್ಲೇ ಮ್ಯಾಲ ಕೂತ ಅವ್ವ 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 ನನ್ನ ಬಂಗಾರ ಗುಜ್ಜಿ.
ಅವು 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 ನನ್ನ ಸೂರು ಸುಬೇದಾರ ಅದೆಟ್ಟ ರಾಸ ಆಯ್ತು ಯಪ್ಪ, ಮತ್ತೊಂದು ಮದುವೆ ಆಗ್ಬೇಕು ಅನ್ನೋದು.
ಅಲ್ಲ ನೀ ಸತ್ರ ಅಟ್ಟ ಸತ್ತ ಹೇಳತ್ತನ ಸುಮ್ಮನ
ನೋಡು, ಹಂಗಂತ್ರು ನಾ ಸಾಯಲ್ಲ, ಅದು ನಿನಗೆ ಗೊತ್ತೈತಿ. ಒಂದ್ ಕೆಲಸ ಮಾಡು, ರಾತ್ರಿ ಮಲಗಿರ್ತಾನಲ್ಲ, ಒಂದು ದೊಡ್ಡ ಕಾಲ ಚಪಡಿ ಎತ್ತಿ ಹಾಕ್ಬಿಡು, ಹೋಗ್ತಾನ.
ಸುಮ್ಮನ ಏನಳ
ಸುಮ್ಮನೆ ಅಂದೆ ಅಂತ ಏನೋ ಹೇಳ ಹಿರಿಯ, ನಿನಗೂ ಮತ್ತೊಂದು ಮದುವೆ ಆಗ್ಬೇಕು ಅನ್ನೋ ಆಸೆನೂ ಭಾಳ ಐತಿ.
ಇಲ್ಲ
ನಿನ್ನ ಆಸೆ ನಾನಾರ ಯಾಕೆ ನಿರಾಸೆ ಮಾಡ್ಲಪ್ಪ? ನಡಿ, ನಿನ್ನ ಸೀದಾ ಮನೆ ಕರ್ಕೊಂಡು ಹೋಗಿ ನೀನು ಮತ್ತೊಂದು ಮದುವೆ ಆಗಬೇಕು ಅನ್ನೋ ಈ ಮದುವೆದ ತಿಂಡೇನೈತಲ್ಲ, ಇವತ್ತ ನಾ ಬರಬ್ಬರಿ ಕಡಿಮೆ ಮಾಡ್ಲಿಲ್ಲ, ಅವನವ್ ನನ್ನ ಹೆಸರು ಮಾಡೋಣಲ್ಲ.
ಹೋಗಿ ತಿಂಡ್ಯ ಸುಮ್ಮನೆ.
ಯಾಕೆ ಸಿಟ್ಟಿದ್ರ
ಹತೈತಿ ಥಂಡಿ ತೆಗಿ ನಿನ್ನ ಗುಂಡಿ,
ನೋಡು
ಎಷ್ಟು ನಿನ್ನ ತಿಂಡಿ.
ಬಹಳ ಐತಿ.
ನಡಿ ಮನೆ ಕರ್ಕೊಂಡಾಗ ಬರಬ್ಬರಿ ಕಾತಿನ ಹಿಟ್ಟನಾದಾಗ ಬಾಯಾಗ ಇಡ್ತೀನಿ ಉಂಡಿ.
ಹಂಗ ಮಾಡ.
ಹತೈತಿ ಥಂಡಿ ತೆಗಿ ನಿನ್ನ ಗುಂಡಿ, ಎಷ್ಟು ನಿನ್ನ ತಿಂಡಿ, ಬಾಯಾಗ ಇಡುತ್ತೀನಿ ಉಂಡಿ.
ಐತಾರ ಅಮಾವಾಸಿ ಮಾಡ್ಯಾಳ ದಾಸಿ, ಮಾವಾಗ ತಿನಿಸಾಳ ರಮಸಿ, ಹಾಲ ಕೊಟ್ಟಾಳ ಸೂಸಿ. ಐತಾರ ಅಮಾವಾಸಿ ಮಾಡ್ಯಾಳ ದಾಸಿ, ಮಾವಾಗ ತಿನಿಸಾಳ ರಮಸಿ, ಹಾಲ ಕೊಟ್ಟಾಳ ಸೂಸಿ.
ಹಾಲು ಕುಡ್ದು ಕುಡ್ದ ಹೆವಗಾಗಿಯಲ್ಲೋ ನಿನ್ನ ಹೆಣ ಎತ್ತಲಿ.
ಹಂಗ ನಾನು ಹೇಳ್ತಂದ್ರ ಹಂಗಿರ್ಬೇಕು.
ಅಲ್ಲ, ಇದ್ರು ನಿನಗೆ ದಾವಕ ಹಾಕಿ ಕುಸ್ತಿ ಒಗ್ಯಾಕಂತ್ರ ಗೊತ್ತಾಗಂಗಿಲ್ಲ ನಿನಗ.
ಯಾರಿಗೆ ನಾ ಏನಂತೀನಿ, ಏ ಬರ್ಗಾರ ಬಿಡ ಅಂದಿಟ್ಟ ಅಡ್ಯಾಡಕ್ ನಾನು ಬರೇ ಒಳಗ ಒಳಚಿಲ್ಕ ಹಾಕಿ ಬಡಿತಿ, ಮಂದ್ಯಾಗ ತಂದು ಬಡಿತಿ.
ಏನ ಅಲ್ಲ
ಈಗ ಮೊದಲ ಅದಕ್ಕ ಒಂದ್ ಹಿರಿಯರ ಒಂದ್ ಮಾತು ಹೇಳ್ಯಾರ, ಹೆಂಗಸರು ಕೈಯಾಗ ಹಿರಿತಾನ ಕೊಡಬಾರ್ದತ್ತ, ಕ್ವಾನಿನ ಗಳೆ ಹೂಡಬಾರ್ದತ್ತ.
ಏನ್ ಹೇಳ್ಯಾರ?
ನಿನ್ನ ಕೈಯಾಗ ಏನ್ ಹಿರಿತಾನ ಕೊಡೋದನ್ ಕೊಡೋದನು, ಕುಂದ್ರಂದ್ರ ಕುಂದ್ರು, ಹೇಳಂದ್ರ ಹೇಳುದು.
ಹೌದೌದು, ಬಾಳ ಬದುಕಿನ ಸಲುವಾಗಿ ನಾವ್ ಮಾತಾಡೋದು ನನಗ ನೂರ್ ಮಾತಾಡ್ತಿಲ್ಲ. ನಿನ್ನ ಜೀವ ಕಟ್ಟಿಕೊಂಡು ನನ್ನ ಜೀವನ ಉದ್ಧಾರ ಆಗ್ಲಿಲ್ಲ.
ಎಲ್ಗ
ಯಾಕರ ಕಟ್ಟಿ ಬಿದ್ದಿಯೋ ನನಗ?
ಎಲ್ಗ ಸಿಟ್ಟು ಮಾಡಬೇಡ.
ತಂದನ್ನಿ ತಾನೋ
ನಾನು ನಿಗರ ಹಿರಿಯಾಕ
ತಂದನ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ.
ಹೌದು. ಒಟ್ಟ
ಇವಂಗ ಹಾವಾದ್ರು ಕಚ್ಚಬಾರ್ದ, ಚೋಳಾದ್ರು ಕುಕ್ಕಬಾರ್ದ, ಹಾವಾದ್ರು ಕಚ್ಚಬಾರ್ದ, ಚೋಳಾದ್ರು ಕುಕ್ಕಬಾರ್ದ, ನಾಗರ ಬೇಟೆ ಬಂದು ಹಟ್ಟಿಯ ಹಿಡಿಯಬಾರ್ದ, ಹೊಟ್ಟೆಯ ಬೇನೆ ಬಂದು ಎತ್ಕೊಂಡು ಹೋಗಬಾರ್ದ. ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ. ನನಗೆ ಇವತ್ತು ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ, ನಡಿ.
ಏ ಸುಮ್ಮನೆ ಇಲ್ಲಪ್ಪ, ನನಗೆ ಯಾರು ಹೆಣ್ಣು ಕೊಡ್ತರು? ಲೋಕಲ್ ಮಂದಿ ಐದಾರು ಮಂದಿ ಕೈಕಾಲು ಬಿದ್ದಾಗ ನಿಮ್ಮ ಅವ್ವ ಕೊಟ್ಟ ನನ್ನ ಹಚ್ಕೊಡ್ದಾಳ ಇಲ್ಲಿ. ಮತ್ತೆ ನೀ ನಿನ್ನೆ ಬಿಟ್ಟು ಯಾರನ್ನಾರು ಮದುವೆ ಆದಿ ನಾನ? ಸುಮ್ಮನೆ ನಂಗೆ ಸಿಟ್ಟು ಮಾಡಕ್ ಹೋಗ್ಬೇಡ.
ಮಾಡಬಾರ್ದು.
ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗಿನಿ, ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗಿನಿ, ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಉಜ್ಜ ಸಂತಿ ಉಳ್ಳಾಗಡ್ಡಿ ಜಜ್ಜ ಸಂತಿ ಚೌಳಿಕಾಯಿ, ಉಜ್ಜ ಸಂತಿ ಉಳ್ಳಾಗಡ್ಡಿ ಜಜ್ಜ ಸಂತಿ ಚೌಳಿಕಾಯಿ, ಚಂದ ಮ್ಯಾಲ ನನ್ನ ನೋಡಣೆ ನನ್ನ ರಗಿನಿ, ಅಲ್ಲಿ ತಾನ ಸ್ವಲ್ಪ ತಡಪಣೆ.
ತಿಂದು ಮ್ಯಾಲ ನನ್ನ ನೋಡಲೆ ನನ್ನ ರಗೇನೆ ಅಲ್ಲಿ ತಾನ ಸ್ವಲ್ಪ ತಡ್ಕೊಳ.
ಒಟ್ಟು ಹಿಂಗ ರಮಶ್ ಬಿಟ್ರೆ ನೀ ಹೇಳಂತ ಹೇಳ್ಬಿಡ್ತೀನಂತೆ.
ನೀ ಎಟ್ಟ ಸಿಟ್ಟು ಮಾಡಿದ್ರು ನೀನು ರಮಸುದು ನನ್ನ ಕೈ ಆಗೈತೆ.
ಹೌದೌದು, ಬರ್ತೀನಿ ಮತ್ತೆ.
ಹೆಂಗ ಆಯ್ತಲ್ಲ, ಹೆಂಗ ರಮಿಸ್ಬೇಕು ಅನ್ನೋದು ಗೊತ್ತೈತಿಲ್ಲ ನಿಮಗ? ಗೊತ್ತಿಲ್ಲ, ನನ್ಗೆ ಗೊತ್ತೈತಿ, ಹೇಳ್ತಾನೆ ಕೇಳ್ರಲ್ಲ. ಹೋಗೋದು ಮನೆಗೆ ಆರಾಮ್ ಹೋಗಿ ರಾತ್ರಿ 10, 10:30 ಮಾಟ ಹೊರಗೆ ಕುಂದ್ರುದು, 10:30 ಒಳಗ್ ಹೋಗುದು, ಒಟ್ಟ ಕದ ಹಾಕೋದು, ಕಿಟಕಿ ಪಡಿಕೆ ಎಲ್ಲ ಪ್ಯಾಕ್ ಅದಾವ ನೋಡ್ಕೋದು, ಮಕ್ಕಳ ಮನ್ಯಾರೆಲ್ಲ ಕದ ಹಾಕೋ ಮಟ್ಟ ಗಪ್ ಇರುದು.
ಹಾ.
ಅವ್ರ ಕದ ಹಾಕಿರೋ ನಾವು ಹಸರ್ಕ ಹಾಕೋದು, ಗಪ್ಪನ ಎರಡು ಕಾಲು ಹಿಡಿದು ಬಿಡುದು. ಅಟ್ಟ ಕೆಲಸ ಬರಬರಿಲ್ಲ ಅಂತದ.
ಇದೇನಂತಲ್ಲ ನೂರಕ್ ನೂರು ಕರೆ ನೋಡು. ಬರ್ತಿಲ್ಲ ಮತ್ತೆ ದ್ಯಾಮವ್ವ.
ನಡಿ, ಈಗ ನಿನಗಂತಿ ಮಕ್ಕಳ ಚಿಂತೆ ಐತೈತಿ. ನಾ ಏನ್ ಹಿಡಿದ್ರು ನೀ ಕೇಳೋದು, ನಿನಗ ಒಟ್ಟು ಮಕ್ಕಳು ಬೇಕೀಗ.
ಸಾಕ್ ಸಾಕ್, ನಾ ಮಾತ್ರ ಮಕ್ಕಳನ್ನ ಹಡದ ಸಾಯ್ಬೇಕಿ ನೋಡು.
ನಡಿ, ನಿಂದಾರಾಗಲಿ ದೇವ್ರ ನಮ್ಮ ಕರುಣೆ ತೋರಿ ಮಕ್ಕಳಾರ ಕೊಡ್ಲಿ ನಮಗ. ನಡಿ ಹೋಗೋಣ ದೇವ್ರ ಮತ್ತೆ.
ಚಿಕ್ಕಿ ಚಿಕ್ಕಿ ಬಳಿಯ ತಂದಿನಿ ನಾನ, ಒತ್ತಿ ಒತ್ತಿ ಇಳಿಸಾಕಂತ ಸುಂದರ ತಂದಿನಿ ನಾನ. ನೀ ಬಾಳ ಚಂದ ಹೆಣ್ಣ, ಬಂಗಾರ ಹೆಣ್ಣ ನೀನ. ನೀ ಬಾಳ ಚಂದ ಹೆಣ್ಣ, ನನ್ನ ಬಂಗಾರ ಹೆಣ್ಣ ನೀನ.
ಹಿರಿಯ, ಈಗ ಸೀದಾ ನಿನ್ನ ಮರಿ ಕರ್ಕೊಂಡು ಹೋಗಿ ನಿನಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ.
ಹೋಗಿ ರೊಟ್ಟಿ?
ಹ್ಞೂ ಅಲ್ಲ?
ಏ ಮಾಡ್ಕೊಂಡು.
ಹೌದಲ್ಲ? ಯಾಕಂದ್ರೆ ನಿನ್ನ ನಾಳೆ ಮಕ್ಕಳ ಹಿಡಕ್ ತಾಕತ್ತು ಬೇಕಲ್ಲಪ್ಪ.
ರೊಟ್ಟಿ ಆಗ ತಾಕತ್ತಿರ್ತೈತನ?
ಇಲ್ಲ, ನಿನ್ನವನ ಕಂಟ ಮಠ ತಿಂದು ಬರೀ ನಿದ್ದಿನ ಮಾಡ್ತಿದ್ದಿ.
ಹೆಂಗಂದ್ಯ?
ಬಾ, ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ, ತಿಂದು ನಿದ್ದೆ ಮಾಡವ.